ಸೊ ಇವತ್ತು U P S C result ಬಂದಿದೆ. ಕರ್ನಾಟಕದಿಂದ ಕೂಡ ಹಲವರು ಆಯ್ಕೆಯಾಗಿದ್ದಾರೆ. ನಮ್ಮ ಜೊತೆ ಒಬ್ಬ ಆಯ್ಕೆಯಾದಂಥ ಅಭ್ಯರ್ಥಿ ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಹೇಗೆ ಇಂಟ್ರಡ್ಯೂಸ್ ಮಾಡಬೇಕು? ಅವರು ಪಿ ಎಸ್ ಐ ಅಂತ ಏನು ಮಾಡಲ್ಲ, ಕನ್ನಡದಲ್ಲಿ ಪಾಸ್ ಆಗಿದ್ದಾರೆ ಅಂತೇಳಿ ಇಂಟ್ರಡ್ಯೂಸ್ ಮಾಡಲ್ಲ, ಅಥವಾ ಈ ಹಿಂದೆ ಸಾಮಾಜಿಕ ಸೇವೆಯಿಂದ ಸಾಕಷ್ಟು ಸದ್ದು ಮಾಡಿದಂಥ ಈ ವ್ಯಕ್ತಿ ಈ ವ್ಯಕ್ತಿ ಬೇರೆ ಅಲ್ಲ, ಶಾಂತಪ್ಪ. ಈಗ ಸದ್ಯಕ್ಕೆ ವಿಧಾನಸೌಧದಲ್ಲಿ ಪಿ ಎಸ್ ಐ ಆಗಿದ್ದಾರೆ. ಈ ಹಿಂದೆ ಆರ್ ಎಮ್ ಸಿ ಯಾರ್ಡ್ನಲ್ಲಿ ಇದ್ದಂಥ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಟಾಯ್ಲೆಟನ್ನು ಕಟ್ಟಿಸಬೇಕು ಅನ್ನುವಂಥ ಸ್ವಂತ ಖರ್ಚಿನಲ್ಲಿ ಹೋರಾಟ ಮಾಡಿದಂಥ ವಿಚಾರ ಸಾಕಷ್ಟು ಸದ್ದು ಮಾಡಿತ್ತು. ಅವನ ಕಂಗ್ರ್ಯಾಚುಲೇಷನ್, ನೀವು ಪಾಸಾಗಿದ್ದೀರಿ. ಸೊ ಎಷ್ಟನೇ ರ್ಯಾಂಕು, ಏನು ನಿಮ್ಮ ನಿಮ್ಮ ಕನಸು ಏನಾಗಿದೆ? ಯಾಕೆಂದರೆ ಒಂದು ಸರಿ ಸೆಲೆಕ್ಟ್ ಆದ ಮೇಲೆ ಸಾಕಪ್ಪ ಅನ್ನುವಂಥವ್ರಿಗೆ ನೀವು ಮಾದರಿಯಾಗಿದ್ದೀರಿ, ಇನ್ನೂ ಏನೋ ಅಚೀವ್ ಮಾಡಬೇಕಂತ. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್ thank you sir ನಿಮ್ಮ ವಿಶಸ್ಗೆ. ಸೊ ಹೊಸಬರಿಗೆ ಓದೋರಿಗೆ ಅದೇ ಓದೋದೇ ನಾವು ಆರಂಭಿಕ ಶೂರತ್ವ, ಆರಂಭಿಕ ಒಂದು ಉತ್ಸಾಹಗಳು ಇರಬಾರ್ದು, ತುಂಬ ಇರಬೇಕು. ಮತ್ತು ಮೊದಲೇ ಹೇಳ್ತೀನಿ ಏನಪ್ಪ ಅಂತಂದರೆ, ನಿಮ್ಮೊಳಗಡೆ ಮಾಡಬೇಕು ಸಾಧನೆ ಅಂತೇಳಿ ಅದು ನಿಮ್ಮೊಳಗಡೆ ತುಡಿತಾ ಇರಬೇಕು. ಮೊಟ್ಟೆ ಒಳಗಿಂದ ಕಾವು ಬಂಟಾದಾಗ ಜೀವ ಹುಟ್ಟುತ್ತೆ, ಹೊರಗಿಂದ ಬಂದಾಗ ಬರೀ ಕೇವಲ ಆಮ್ಲೆಟ್ ಆಗುತ್ತೆ. ಈ ನಿಟ್ಟಿನಲ್ಲಿ ನಿಮ್ಮಲ್ಲಿ ಅದಮ್ಯವಾದ ಉತ್ಸಾಹ ಇರಬೇಕು. ಅದಕ್ಕೆ ಅಂಬೇಡ್ಕರ್ ಹೇಳ್ತಾರೆ, ಹೆಂಗಿರಬೇಕಪ್ಪ ಜೀವನದಲ್ಲಿ ಅಂತಂದರೆ, ನದಿಯಲ್ಲಿ ಕರಗಿ ಹೋಗುವ ಮಣ್ಣಾಗಬಾರ್ದು, ನದಿಯ ದಿಕ್ಕನ್ನೇ ಬದಲಾಯಿಸುವ ಹೆಬ್ಬಂಡೆಗಳಾಗಬೇಕು. ಸೊ ನನಗೆ ಅನಿಸುತ್ತೆ, ನನ್ನ ಜೀವನವನ್ನು ನಾನು ಒಮ್ಮೆ ಸಿಂಹಾವಲೋಕನ ಮಾಡಿಕೊಂಡಾಗ ನನ್ನ ಮನಸ್ಸು ಸ್ವಲ್ಪ ಹೆಬ್ಬಂಡೆ. ಹೇಗೆ ಅಂತಂದರೆ, ಪಿ ಯು ಸಿಯಿಂದ ಫೇಲ್ ಆಗಿದ್ದು ತರ್ಟಿ ನೈನ್ ಪರ್ಸೆಂಟೇಜಿಂದ ಇವತ್ತು U P S C six forty four ranking ಬಂದಿನ ಅಂತಂದರೆ, ಈ ಅಮೂಲಾಗ್ರ ಬದಲಾವಣೆಗೆ ಕಾರಣಗಳೆಂದರೆ ನನ್ನ ಮನಸ್ಸು. ಮನಸ್ಸಿದ್ದರೆ ಮಹಾದೇವ. ಸೊ ಫಸ್ಟು ನಮ್ಮ ಮನಸ್ಸು ತುಂಬ ದೃಢವಾಗಿರ್ಬೇಕು ಸರ್. ಸತತ ಪರಿಶ್ರಮದಿಂದ ಸಾಮಾನ್ಯನು ಸರ್ವಶ್ರೇಷ್ಠ ಆಗ್ತಾನೆ ಸರ್.
ಸರ್, ಏನೂ ಕೆಲಸ ಮಾಡದೆ ದಿನದ ಇಪ್ಪತ್ನಾಲ್ಕು ಗಂಟೆ ರೂಮು ಬಾಗಿಲು ಹಾಕ್ಕೊಂಡು ಓದೋರಿಗೂ ನೀವು ಇನ್ನೊಂದು ಕಡೆ ಕೆಲಸ ಮಾಡಿಕೊಂಡು ಓದೋದಕ್ಕೂ ಎಷ್ಟು ಡಿ ಈ ಪ್ರಿಪ್ರೇಷನ್ ಹೇಗಿತ್ತು ಅನ್ನುವಂಥದ್ದು?
ಸರ್, ನಾನು ಮೊದಲು ಹೇಳಿದಲ್ವ, ಪಿ ಎಸ್ ಐಕ್ಕಿಂತ ಮುಂಚೆಗೆ ನಾನು ಈ ಎಕ್ಸಾಮ್ಸ್ಗೆ ಏನು ಬೇಕು ಅಂತ ಗೊತ್ತು ಸರ್. ಸೊ ನೀವೆಲ್ಲ ಮಾಧ್ಯಮದವ್ರು ಜನರಿಗೆ ಏನು ಬೇಕು ಅದನ್ನು ಹಾಕ್ತೀರಾ, ನನಗೂ ಯು ಪಿ ಎಸ್ಗೆ ಏನು ಬೇಕಂತ ನನಗೆ ಸ್ಪಷ್ಟವಾಗಿ ಗೊತ್ತಾಯಿತು. ಅದು ನನಗೆ ಮೂರು ಅಟೆಂಪ್ಟ್ ಫೇಲ್ ಆಗಿದೆ. ಫಸ್ಟ್ ಮೂರು ಅಟೆಂಪ್ಟಲ್ಲಿ fail, next interview fail, next interview fail, ಈ ಇಂಟರ್ವ್ಯೂ ಸಕ್ಸಸ್ಸು. ನಮಗೆ ಯು ಪಿ ಎಸ್ಗೆ ಏನು ಬೇಕು ಅಂತ ಗೊತ್ತಾದಮೇಲೆ ಸರ್ ವರ್ಕ್ ಮಾಡ್ಕೊಂತನೂ ಓದ್ಬೋದು. ಹಂಗಂತೇಳಿ ಇದು ಈಸಿ ಇಲ್ಲ. ಸ್ಪೆಷಲಿ ಪೊಲೀಸ್ ಇಲಾಖೆ, ನಮ್ಮ ಇಲಾಖೆ, ನಿಮ್ಮ ಇಲಾಖೆ, ನಿಮ್ಮದು ಮೀಡಿಯಾದವರು ಎಲ್ರಿಗೂ ನಾವು ಕುಟುಂಬದ ಜೊತೆ ನಾವು ನೆಮ್ಮದಿಯಾಗಿರೋಕ್ಕೆ ಸಾಧ್ಯವೇ ಇಲ್ಲ. ಬಟ್ ಅದರ ಇದಕ್ಕೇನಪ್ಪ ಕಾರಣ ಅಂದರೆ, ನನ್ನೊಳಗಿರುವ ಒಂದು ಅಂತಃಶಕ್ತಿ, ಆ ಒಂದು ಅದಮ್ಯವಾದ ವಿಶ್ವಾಸ, ಅದು ಮತ್ತು ವಿಶೇಷ ಪ್ಯಾಷನ್ ಇರಬೇಕು ಈ ಎಕ್ಸಾಮ್ಸ್ ಬಗ್ಗೆ. ನಾವು ಜೀವನದಲ್ಲಿ ಪ್ಯಾಷನ್ ಇಲ್ಲ ಅಂತಂದರೆ ಬದುಕೋಕ್ಕೆ ಸಾಧ್ಯವಿಲ್ಲ ಸರ್.
ಸರ್, ಇಲಾಖೆಯಲ್ಲಿ ಕೆಲಸ ಮಾಡುವಾಗ ನಿಮ್ಮನ್ನು ಮುಂದೆ ಹೋಗುವಂಥ ಪುಷ್ ಮಾಡಿದವರು ಉಂಟು, ಕಾಲೆಳೆದವರು ಉಂಟು. ಪುಷ್ ಮಾಡಿದವ್ರಿಗೆ ಏನು ಹೇಳ್ತೀರಿ, ಕಾಲೆಳೆದವ್ರಿಗೆ ಏನು ಹೇಳ್ತೀರಿ?
ಸರ್, ನನಗೆ ಯಾರ್ಯಾರು ನನಗೆ ನಮ್ಮ ಸಿಬ್ಬಂದಿಯಿಂದ ಹಿಡಿದು ನಮ್ಮ ಕಮಿಷನರ್ ಸಾಹೇಬ್ರವರೆಗೂ ಎಲ್ಲರೂ ನನಗೆ ಸಹಾಯ ಮಾಡಿದ್ದಾರೆ. ಅವ್ರಿಗೆ ನಾನು ಪರ್ಸ್ನಲಾಗಿ ಫೋನ್ ಮಾಡಿ ಹೇಳಿದ್ದೀನಿ, ಸರ್ ನಿಮ್ಮ ಸಹಕಾರದಿಂದ ನಾನು ಇವತ್ತು ಇಲ್ಲಿದ್ದೀನಿ ಅಂತ ಹೇಳಿದ್ದೀನಿ. ಮತ್ತು ನಿಮ್ಮ ಮಾಧ್ಯಮದವರ ಕುಲ ಮೂಲಕ ಸಹ ನಾನು ಅವ್ರಿಗೆ ನನ್ನ ಕೈ ಮುಗಿದು ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಎಸ್, ತುಂಬ ಬೆನ್ನು ತಟ್ಟಿದ್ದಾರೆ. ಹಂಗಂತೇಳಿ ಒಂದು ವ್ಯವಸ್ಥೆಯಲ್ಲಿ ಎಲ್ಲರೂ ಚೆನ್ನಾಗಿರ್ತಾರೆ ಅಂತ ಹೇಳೋಕ್ಕಾಗಲ್ಲ. ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಕೆಲವೊಬ್ಬರು ನನ್ನ ಕಾಲೆಳೆದಿದ್ದಾರೆ, ಶಿಸ್ತು ಕ್ರಮ ಕೈಗೊಂಡಿದ್ದಾರೆ. ಯಾವುದೋ ಸಣ್ಣ ಪುಟ್ಟ ರೀಸನ್ಗೆ ನನಗೆ ಭಾಳ ನಮ್ಮ ತುಂಬ ನೆನ್ಪಿಟ್ಕೊಳ್ಳೋಷ್ಟು ಪೆಟ್ಟನ್ನು ನನಗೆ ಕೊಟ್ಟಿದ್ದಾರೆ. ಸೊ ಅವರು ಸಹ ನಮ್ಮವರೇ. ಬೈದವರನ್ನು ಬಂಧುಗಳು, ಜರಿದವರನ್ನು ಜನ್ಮ ಬಂಧುಗಳಯ್ಯ, ಎಲ್ಲವುದಕ್ಕೂ ಕಾಲವೇ ಉತ್ತರ ಹೇಳುತ್ತೆ. ಸೊ ಮನುಷ್ಯ ಅಧಿಕಾರ ಜೊತೆಗೆ ಅಂತಃಕರಣ ಇರಬೇಕಂತ ಹೇಳ್ತೀನಿ. ಅಂದರೆ ನಮ್ಗೆ ಯಾರು ಕಾಲಲ್ಲಿದ್ದಾರಲ್ಲ ಅವ್ರಿಗೆ ಹೇಳ್ತಾ ಇದ್ದೀನಿ, ಅಧಿಕಾರ ಇದೆ ನಿಮಗೆ, ಅಧಿಕಾರ ಇದೆ ಅಂದ ಮಾತ್ರಕ್ಕೆ ನೀವೆಲ್ಲವನ್ನೂ ಮಾಡೋಕ್ಕೆ ಅರ್ಹರಲ್ಲ. ಅಧಿಕಾರ ಜೊತೆಗೆ ಅಂತಃಕರಣ ಇದ್ದಾಗ ನಿಮ್ಮನ್ನು ನೆನೆಸ್ಕೊಳ್ತಾರೆ, ನಿಮ್ಮ ಕೆಳಗಡೆ ವರ್ಕ್ ಮಾಡೋಕ್ಕಂತ ಇಷ್ಟ ಆಗುತ್ತೆ. ಸೊ ಅದಕ್ಕೆ ಈಗ ಮನುಷ್ಯ ಇರೋದು ಮೂರು ದಿವಸ, ಮನುಷ್ಯ ಇರೋದು ಮೂರು ದಿವಸ, ಅದರಲ್ಲೇ ಒಂದು ಸ್ವಲ್ಪ ಒಳಿತು ಮಾಡಬೇಕು ಅಷ್ಟೇ ಸರ್.
ಕನ್ನಡದಲ್ಲಿ ನೀವು U P S C clear ಮಾಡಿದಿರಿ, ಎಷ್ಟು ಕಷ್ಟ ಆಯಿತು? ಮತ್ತು ಕನ್ನಡದಲ್ಲಿ ಯು ಪಿ ಎಸ್ ಸಿ ಕನಸು ಮಾಡಬೇಕು ಅನ್ನೋಂಥ ಕನಸಿಟ್ಟವರಿಗೆ ಏನು ಚಾಲೆಂಜಸ್ ಇದೆ ನಿಜವಾಗ್ಲೂ?
ಸರ್, ನೀವು ಒಂದು ಫಸ್ಟ್ ಕನ್ನಡ ಮೀಡಿಯಮಲ್ಲಿ ಪ ನೀವು ಎಕ್ಸಾಮ್ ಕ್ಲಿಯರ್ ಮಾಡೋದು ಹೆಂಗೆ ಗೊತ್ತಾ? ಹಿಮಾಲಯ ಹತ್ತೋದು ಒಂದೇ, ಅಥವಾ ಮರುಭೂಮಿಯಲ್ಲಿ ಓಯಾಸಿಸ್ ಹುಡುಕೋದಂಗೆ. ಮರುಭೂಮಿಯಲ್ಲಿ ಓಯಾಸಿಸ್ ಸಿಗಲ್ಲ, ಕನ್ನಡ ಮೀಡಿಯಮಲ್ಲಿ ರಿಸಲ್ಟ್ ಸಿಗಲ್ಲ. ಆ ಲೆವೆಲ್ಗೆ ನಾವು ತಂದುಬಿಟ್ಟಿದ್ದೀವಿ. ಬೇರೆ ಹೇಳ್ಬೋದು ಅಂದರೆ ಕನ್ನಡ ಮೀಡಿಯಮ್ ಅದು ಬ ಕನ್ನಡ ಭಾವನಾತ್ಮಕ ವಿಚಾರ ಆಗಬಾರ್ದು, ಕನ್ನಡ ಅನ್ನದ ಭಾಷೆ ಆಗಬೇಕು. ಕನ್ನಡ ಮೀಡಿಯಮಲ್ಲಿ ರಿಸಲ್ಟ್ಸ್ ಬರ್ತಾ ಇಲ್ಲ, ಕನ್ನಡ ಮೀಡಿಯಮಲ್ಲಿ ಕೋಚಿಂಗ್ ಇಲ್ಲ. ಸೊ ಇತ್ತೀಚೆಗೆ ಈಗ ಆಚಾರ್ಯ ಅಕಾಡೆಮಿಯಲ್ಲಿ ಕನ್ನಡ ಮೀಡಿಯಮಲ್ಲಿ ಕೋಚಿಂಗ್ ಆಗಿದೆ, ಇಂಗ್ಲೀಷ್ ಮೀಡಿಯಮಲ್ಲಿ. ಸರ್, ನೀವು ಮೀಡಿಯಮ್ ಯಾವುದೇ ಆದ್ರಾಗಿ ಅಪ್ರೋಚ್ ಇರಬೇಕು ಸರ್. ಯು ಪಿ ಎಸ್ ಸಿ ಏನು ಎಕ್ಸ್ಪೆಕ್ಟ್ ಮಾಡುತ್ತೆ ನಿನ್ನಿಂದ ಅಂತೇಳಿ ನಿಮಗೆ ಅಪ್ರೋಚ್ ಇದ್ದಾಗ ಮಾತ್ರ ನೀವು ಈ ಎಕ್ಸಾಮನ್ನು ಕ್ಲಿಯರ್ ಮಾಡೋಕ್ಕೆ. ನಾನು ಒಂದು ನೋಡಿ ಸರ್, ನನ್ನ ಪರ್ಸೆಂಟೇಜ್ ತರ್ಟಿ ನೈನು, ನನ್ನ ಪಕ್ಕದಲ್ಲಿ ನನ್ನ ಜೊತೆ ಇಂಟರ್ವ್ಯೂ ಬಂದರು ನೈಂಟಿ ತ್ರೀ ಪರ್ಸೆಂಟೇಜು, ಅಂದರೆ ಅವ್ರಿಗೆ ನನಗೆ ಸಿಕ್ಕಾಪಟ್ಟೆ percentage. But still I am in the list. ಏನಕ್ಕೆ ಅಂತಂದರೆ ನಾನು ಎಕ್ಸಾಮ್ನ ಡಿಮ್ಯಾಂಡ್ಗಳನ್ನು ಅರ್ಥ ಮಾಡಿಕೊಂಡೆ, ಅದಕ್ಕೆ ಇವತ್ತು ನಾನು ಲೀಸ್ಟಲ್ಲಿದ್ದೀನಿ. ಸೊ ಯಾರೇ ಏನೇ ಪ್ರಿಪ್ರೇಷನ್ ಮಾಡಿ, ಒಂದು ತಾಳ್ಮೆ, ಅವರೇಜ್ ನಾಲೆಡ್ಜ್, ಅವರೇಜ್ ಆಗಿದ್ದರೆ ತೊಂದರೆ ಇಲ್ಲ, ಜೊತೆಗೆ ಯು ಪಿ ಎಸ್ ಸಿಯನ್ನು ಏನು ಡಿಮ್ಯಾಂಡ್ ಮಾಡುತ್ತೆ ಅನ್ನೋದನ್ನು ತಿಳ್ಕೊಂಡಾಗ ನೀವು ಲೈಫಲ್ಲಿ ಸಕ್ಸಸ್ ಆಗೋಕ್ಕೆ ಸಾಧ್ಯ ಸರ್.
ನಿಮ್ಮ ರ್ಯಾಂಕಿಂಗ್ ಪಟ್ಟಿಯನ್ನು ನೋಡಿದರೆ ಆರುನೂರ ಅರವತ್ತ್ನಾಲ್ಕನೇದು. ನಿಮ್ಮ ಟಾರ್ಗೆಟ್ ಯಾವ ಪೋಸ್ಟ್ ಆಗಿತ್ತು, ಈಗ ಸದ್ಯಕ್ಕೆ ಯಾವುದು ಸಿಗ್ ಸಿಗಬಹುದು?
ಸರ್, ಈಗ I P S ಆಗ್ತಕ್ಕಂಥದ್ದು ಫಾರ್ಟಿ ಪರ್ಸೆಂಟ್ ಇದೆ. ನಂತರದಲ್ಲಿ assistant commissioner for income tax hundred percent ಆಗುತ್ತೆ ಸರ್. ಸೊ ಯಾವ ಪೋಸ್ಟ್ ಆದ್ರೂ ತೊಂದರೆ ಇಲ್ಲ ಸರ್. ನಾವು ಏನಕ್ಕೆ ನಾವು ಬೆಳೆದು ಬಂದ ಬಗೆಗೂ ನಾವು ಇಟ್ಟ ಕನಸುಗಳಿಗೂ ಭಾಳ ಜಗಜಾಂತರ ವ್ಯತ್ಯಾಸ ಇದೆಯಲ್ಲ. ನೀವು ಯು ಪಿ ಎಸ್ ಸಿಲಿ ರ್ಯಾಂಕಲ್ಲಿ ಲೀಸ್ಟ್ ಬರೋದೇ ಒಂದು ನನ್ನ ಪ್ರಕಾರ ಸರ್. ಅದು ಸ್ಪೆಷಲಿ ನಮ್ಮಂಥ ಗ್ರಾಮೀಣ ಕೃಷಿಕ, ತದನಂತರದಲ್ಲಿ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು ಬರೋದಿದೆಯಲ್ಲ, ಇದು ನಮಗೆ ನಮಗೆ ಒಂದು ಆತ್ಮವಿಶ್ವಾಸ ಅಂತ ತರ್ತಕ್ಕಂಥ ಪ್ರಕ್ರಿಯೆ ಸರ್ ನನಗೆ.
ನೀವು ಗ್ರಾಮೀಣ ಪ್ರತಿಭೆ ಆಗಿರೋದ್ರಿಂದ ನಿಮ್ಮ ಫ್ಯಾಮಿಲಿಯವರ ಸಪೋರ್ಟ್ ಹೇಗಿತ್ತು? ಈ ರಿಸಲ್ಟ್ ಬಂದು ಇವತ್ತಾದ ನಂತರ ನಿಮ್ಮ ಮನೆಯವರಿಗೆ ಹೇಳಿದಾಗ ಅವರ ಖುಷಿ ಎಷ್ಟು ಹೇಗಿತ್ತು? ಅದನ್ನು ನೀವು ಹೇಗೆ ಎಕ್ಸ್ಪ್ರೆಸ್ ಮಾಡ್ತೀರಿ?
ಸರ್, ನಿಜ ಹೇಳ್ಬೇಕಂತಂದರೆ ನನಗೆ ರಿಸಲ್ಟು ನಾನು ಪಾಸ್ ಆಗ್ತೀನಿ ಅಂತ ಅಂದ್ಕೊಂಡಿದ್ದಿಲ್ಲ. ನನ್ನ ಫ್ಯಾಮಿಲಿಯವ್ರನ್ನ ಊರಿಗೆ ಕಳಿಸ್ಬಿಟ್ಟಿದ್ದೆಲ್ಲ, ಮತ್ತೆ ಫೇಲ್. ಇದು ನಂದು ಇದು ಐದನೇ ಫೇಲ್ ಸರ್. ಟೋಟಲ್ ಐದು ಇಂಟ್ರ್ಯೂ ಫೇಲ್ ಆಗಿದ್ದೀನಿ. ಅಂದರೆ ಐದು ಇಂಟ್ರ್ಯೂ ಫೇಲ್ ಆದಾಗ ನಿಮ್ಗೆ ಆರನೇ ಇಂಟ್ರ್ಯೂಲ್ಲಿ ಆತ್ಮವಿಶ್ವಾಸ ಇರುತ್ತಾ? ಇರಲ್ಲ. ಸುಮ್ಮನೆ ಅದೇ ಇಂಟ್ರ್ಯೂ ಫೇಲ್ ಆಗ್ತಾನೋದು, ಅವ್ರ ಮುಖ ನಾನು ನೋಡೋದು, ನನ್ನ ಮುಖ ಅವ್ರು ನೋಡೋದು, ಆ ಒಂದು ದುಃಖದ ಶೋಕದ ವಾತಾವರಣ ಇರಬಾರ್ದು ಅಂತೇಳಿ ನನ್ನ ಫ್ಯಾಮಿಲಿಗಳು ಊರಿಗೆ ಕಳಿಸ್ಬಿಟ್ಟಿದೆ. ಭಗವಂತನ ದಯೆ, ನನ್ನ ಪ್ರಯತ್ನ, ತಂದೆ ತಾಯಿಯ ಆಶೀರ್ವಾದದಿಂದ ನಾನು ಆಗಿದ್ದೀನಿ ಸರ್. ಬಟ್ ಸ್ಟಿಲ್ ಈಗ ನಮ್ಮ ತಾಯಿ ನಿರಕ್ಷರ ಕುಕ್ಷಿ, ಅವ್ರಿಗೆ U P S C K P S ಅಂದರೆ ಏನು ಗೊತ್ತಾಗಲ್ಲ. ಬಟ್ ಒಂದು ಗೊತ್ತಿದ್ದು ನನ್ನ ಮಗ ಯಾವುದೋ ದುಡ್ದಕ್ಕೆ ಟ್ರೈ ಮಾಡ್ತಾ ಇದ್ದಾನೆ, ಇವತ್ತು ಅವ್ನು ದುಡಿಯೋದಕ್ಕೆ ಕೂಲಿ ಸಿಕ್ಕಿದೆ ಅಂತ ಗೊತ್ತಾಗಿದೆ. They are all happy. ನಮ್ಮ ಅಣ್ಣವರು ನನಗೆ ವಿಶೇಷವಾಗಿ ನನ್ನ ಆತ್ಮೀಯರು, ನಮ್ಮ ಫ್ರೆಂಡ್ಸು, ನಮ್ಮ ಅಣ್ಣವರು ನಮ್ಮ ಅಣ್ಣ ತುಂಬ ಹೆಲ್ಪ್ ಮಾಡಿದ್ದಾರೆ. ನೆಕ್ಸ್ಟು ನನ್ನ ವಿಶೇಷವಾಗಿ ಫ್ರೆಂಡು ಎರಿಸ್ವಾಮಿ ಅಂತಿದ್ದಾರೆ, ಅವರು ತುಂಬ ಸಹಕಾರ ಮಾಡಿದರು. ನಮ್ಮ ಅಣ್ಣ ಹನುಮಂತಪ್ಪ, ಷಣ್ಮುಖ ಅಂತಿದ್ದಾರೆ. ಅವರ ಸಹಕಾರ ನಾನು ಯಾವತ್ತೂ ನನ್ನ ಜೀವನದಲ್ಲಿ ಮರೆಯೋಕ್ಕೆ ಸಾಧ್ಯವಿಲ್ಲ.
ಸಾಮಾನ್ಯವಾಗಿ ಒಂದು ಐನೂರು ರ್ಯಾಂಕಿಂದ ಕೆಳಗಡೆ ಬಂದಂಥವ್ರು, ಅಂದ್ಕೊಂಡು ಹುದ್ದೆ ಸಿಗಿದವರು ಮತ್ತೆ ಟ್ರೈ ಮಾಡ್ತೀನಿ ಅನ್ನುವಂಥವ್ರ ಸಂಖ್ಯೆ ಜಾಸ್ತಿ. ನೀವು ಆ ಥರದ ಏನಾದ್ರು ಯೋಚನೆಗಳಿದೆಯಾ?
ಇದೆ ಸರ್, ನಾನು ಅಟೆಂಪ್ಟ್ ಕೊಡ್ತಾ ಇದ್ದೀನಿ ಸರ್. ಈಗ ನೆಕ್ಸ್ಟ್ ಅಟೆಂಪ್ಟ್ ಜೂನ್ ಒಂಬತ್ತಕ್ಕೆ ಎಕ್ಸಾಮ್ ಇದೆ ಸರ್, ಆ ಎಕ್ಸಾಮ್ ಕೊಡ್ತಾ ಇದ್ದೀನಿ ಸರ್ ನಾನು.
So anyway once again congratulation, ನಿಮ್ಮ ಎಲ್ಲ ಕನಸು ಈಡೇರಲಿ. ಸೊ ಇದು ಶಾಂತಪ್ಪ ಅವ್ರ ಮಾತು.
Thanks.
ಅಂದರೆ ಏನೋ ಒಂದು ಕನಸು ಕಂಡ್ರು ಹಳ್ಳಿಯಿಂದ ಬಂದು ನಾನು ಈಗ ಆಗಬೇಕು ಅನ್ನುವಂಥದ್ದು, ಅದಕ್ಕೆ ತಕ್ಕನಾಗಿ ಶ್ರಮ ಪಟ್ಟರು ಇವತ್ತು ಸಾಧಿಸಿ ನಿಂತಿದ್ದಾರೆ. ಸೊ ಅದು ಅವ್ರಿಗೆ ಒಳ್ಳೇದಾಗಲಿ ಅನ್ನುವಂಥದ್ದನ್ನು ಸುವರ್ಣ ನ್ಯೂಸ್ ಕಡೆಯಿಂದ ಅವ್ರಿಗೆ ಬಯಸ್ತಾ, ಸೊ ಕ್ಯಾಮ್ರಾಮನ್ ವಿನೋದ್ ಜೊತೆ ರಮೇಶ್, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.